ಜನವರಿ ಟೈಮ್ಗೆಲ್ಲ ಕೊಯ್ಲು ಮಾಡ್ತೀವಿ. ಒಂದು ಬ್ಲೌಸ್ ಹೊಲಿ ಅಂತ ಹೇಳ್ತಾ ಇದ್ರು. ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ ಒಬ್ಬ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ನಾನು shwetabhat, ನನ್ನ Shreebala ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಮಳೆಗಾಲ ಶುರುವಾಗ್ತಾ ಇದೆ. ಉತ್ತರ ಕನ್ನಡದಲ್ಲಂತೂ ಸಖತ್ತಾಗಿ ಮಳೆ ಆಗ್ತಾ ಇದೆ. ಮಲೆನಾಡಲ್ಲಿ ಈ ವೆದರಲ್ಲಿ ಇರೋದೇ ತುಂಬಾ ಅದೃಷ್ಟ ಅಂತ ನಾನಂತೂ ಅಂದ್ಕೊಳ್ತೀನಿ. ನಿಮಗೂ ಕೂಡ ಹಾಗನ್ನಿಸ್ಬಹುದು ಮಲೆನಾಡಿಗೆ ಬಂದಾಗ. ಇವತ್ತು ನಾನು ಬೆಳಗ್ಗೆ ಬೇಗನೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೇಗ ಅಂದರೆ ಈಗ ಒಂದು ಹತ್ತು ಗಂಟೆ ಆಗಿರ್ಬೋದು. ಅದಕ್ಕಿಂತ ಮುಂಚೆ ವ್ಲಾಗನ್ನು ಶುರು ಮಾಡೋದಕ್ಕಾಗಲಿಲ್ಲ. ಈಗ ನಾನು ಟೀ ಕಾಯಿಸ್ತಾ ಇದ್ದೀನಿ. ಟೀಯನ್ನು ಮಾಡಿ ಅಪ್ಪ ಅಮ್ಮನಿಗೆ ಕೊಡಬೇಕು. ಮಳೆಗಾಲ ತುಂಬ ಚೆನ್ನಾಗಿ ಶುರುವಾಗಿರೋದ್ರಿಂದ ಎಲ್ಲ ಕಡೆಯಲ್ಲೂ ನೀರಾಯ್ತಲ್ವ, ಹಾಗಾಗಿ ಗದ್ದೆ ಕೆಲಸಗಳೆಲ್ಲ ಸ್ವಲ್ಪ ಶುರುವಾಗ್ತಾ ಇದೆ ಈಗ. ಇನ್ನೇನು ಬೀಜ ನೆನೆ ಹಾಕಬೇಕು ಗದ್ದೆಗೆ ಸಸಿ ಮಾಡೋದಕ್ಕೆ. ಹಾಗಾಗಿ ಅಪ್ಪ ಗದ್ದೆ ಹತ್ರ ಕೆಲಸ ಮಾಡ್ತಾಯಿದ್ರು, ಅವರಿಗೆ ಟೀ ಕೊಡಬೇಕು ಅಂತ ಬಂದಿದ್ದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ವೆದರು. ಹಾಗೆ ಗದ್ದೆಲಿ ಕೂಡ ತುಂಬಾ ನೀರು ತುಂಬಿಕೊಂಡಿದೆ. ಕೆಳಗಡೆ ಅಂದರೆ ಕರಾವಳಿ ಸೈಡೆಲ್ಲ ಈಗಾಗಲೇ ನಾಟಿ ಸ್ಟಾರ್ಟ್ ಆಗಿಬಿಟ್ಟಿದೆ. ನಮ್ಮದು ಸ್ವಲ್ಪ ಲೇಟ್ ಆಗುತ್ತೆ. ನಾವು ಜನವರಿ ಟೈಮ್ಗೆಲ್ಲ ಕೊಯ್ಲು ಮಾಡ್ತೀವಿ, ಅವ್ರದ್ದು ದೀಪಾವಳಿ ಟೈಮ್ಗೆಲ್ಲ ಕೊಯ್ಲಿಗೆ ಬಂದಿರುತ್ತೆ. ನಮ್ಮದು ಸ್ವಲ್ಪ ಆರು ತಿಂಗಳು, ಐದು ತಿಂಗಳಿಂದ ಆರು ತಿಂಗಳ ತನಕ ಹಿಡಿಯುತ್ತೆ ಬೆಳೆ ಬರೋದಕ್ಕೆ. ಅವ್ರದ್ದು ಮೂರು ತಿಂಗಳಿಂದ ನಾಲ್ಕು ತಿಂಗಳ ಒಳಗಡೆ ಎಲ್ಲ ಆಗಿಬಿಡತ್ತೆ. ಮತ್ತು ನಮಗೆ ನೀರಿನ ಪ್ರಾಬ್ಲಮ್ ತುಂಬ ಇರೋದ್ರಿಂದ ತುಂಬ ಚೆನ್ನಾಗಿ ಮಳೆ ಸ್ಟಾರ್ಟ್ ಆದಮೇಲೆ ನಾವು ಬೀಜವನ್ನು ಬಿತ್ತೋದು. ಹಾಗಾಗಿ ಸ್ವಲ್ಪ ತಡವಾಗ್ತಾ ಇದೆ. ಜೂನ್ ಕೊನೆಯ ವಾರದಲ್ಲಿ ನಾವು ಬೀಜ ಬಿತ್ತೋದಷ್ಟೇ. ಈಗ ಅದಕ್ಕೆ ಎಲ್ಲ ತಯಾರಿನ ಮಾಡ್ಕೊಳ್ತಾ ಇದ್ದಾರೆ ಅಪ್ಪ. ಹಳ್ಳದಲ್ಲಿ ಕೂಡ ತುಂಬ ನೀರಾಗಿದೆ ನೋಡ್ಬೋದು. ಆದರೆ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಕಡಿಮೆನೇ. ವರ್ಷಕ್ಕೂ ಈ ಈ ಸಮಯದಲ್ಲೆಲ್ಲ ಹಳ್ಳ ತುಂಬ ನೀರು ತುಂಬಿಕೊಂಡಿರ್ತಿತ್ತು. ಈ ಸ್ವಲ್ಪ ಈ ಸಲ ಅಷ್ಟೊಂದು ನೀರೇನಾಗಿಲ್ಲ. ನಾನು ಅವರಿಬ್ಬರಿಗೂ ಟೀಯನ್ನು ಕೊಟ್ಬಿಟ್ಟು ಸ್ವಲ್ಪ ಗದ್ದೆಯಲ್ಲಿ ಸುತ್ತಾಕ್ಬಿಟ್ಟು ವಾಪಸ್ ಬಂದೆ. ಅಮ್ಮ ಒಂದು ಬ್ಲೌಸ್ ಹೊಲಿ ಅಂತ ಹೇಳ್ತಾ ಇದ್ರು. ಅವಳದು ಮತ್ತು ನಂದು ನಮ್ಮಿಬ್ಬರದು ಬ್ಲೌಸ್ ಇರ್ಬೋದು, ಚೂಡಿದಾರ್ ಇರ್ಬೋದು, ಏನೇ ಬಟ್ಟೆಗಳನ್ನು ಹೊಲಿಯುವಂಥದ್ದಿದ್ರು ನಾನೇ ಸ್ಟಿಚ್ ಮಾಡ್ತೀನಿ. ಬೇರೆಯವ್ರ ಬಟ್ಟೆಗಳನ್ನು ಅಷ್ಟಾಗಿ ತೊಗೊಳ್ಳಲ್ಲ ನಾನು. ನನ್ನ ನಮ್ಮಿಬ್ಬರ ಬಟ್ಟೆಗಳನ್ನು ಮಾತ್ರ ಸ್ಟಿಚ್ ಮಾಡ್ಕೊಳ್ಳೋವಂಥದ್ದು. ನನಗೆ ತುಂಬ ಡಿಸೈನಿಂಗ್ ಬ್ಲೌಸ್ಗಳನ್ನೆಲ್ಲ ಹೊಲಿಯೋದಕ್ಕೆ ಬರೋದಿಲ್ಲ. ಸಿಂಪಲ್ಲಾಗಿ ನಮಗೆ ಹೇಗೆ ಬೇಕೋ ಅಷ್ಟನ್ನು ಮಾತ್ರ ನಾವು ಹೊದ್ಕೊಳ್ತೀವಿ. ಹಾಗಾಗಿ ನಾನು ಅಷ್ಟೊಂದು ಕಸ್ಟಮರ್ ಅವರ ಬಟ್ಟೆಗಳನ್ನು ತೊಗೊಳ್ಳೋದಿಲ್ಲ, ನಮ್ಮ ಬಟ್ಟೆಗಳನ್ನಷ್ಟೇ ನಾನು ಮಾಡ್ಕೊಳ್ತೀನಿ. ಬಟ್ಟೆ ಕಟ್ ಮಾಡಿದ್ದಷ್ಟೇ ಆಯಿತು, ಹೊಲಿಯೋದಕ್ಕಾಗಲಿಲ್ಲ. ಯಾಕಂದರೆ ಕರೆಂಟ್ ಇದ್ದರೆ ಮಾತ್ರ ಹೊಲಿತೀನಿ, ಇಲ್ಲ ಅಂತಂದರೆ ನನಗೆ ಕಾಲು ನೋವು ಬರುತ್ತೆ, ಹಾಗಾಗಿ ಹೊಲಿಯೋದಿಲ್ಲ. ಹಾಗಾಗಿ ಕಟಿಂಗ್ ಅಷ್ಟೇ ಮುಗಿಸ್ಕೊಂಬಿಟ್ಟು ಅಡುಗೆ ಮಾಡ್ತಾಯಿದ್ದೆ.
ಹಾಗಲಕಾಯಿನ ಹುರಿದ್ಬಿಟ್ಟು ಬಜ್ಜಿ ಮಾಡಿದ್ದೆ. ಬಜ್ಜಿ ಅಂತಂದರೆ ನಮ್ಮ ಕಡೆ ಯಾವುದಾದ್ರೂ ಒಂದು ತರಕಾರಿಯನ್ನು ಹೆಚ್ಚಿಬಿಟ್ಟು ಅದನ್ನು ಬೇಯಿಸಿ ಅಥವಾ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಅದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಕಾಯಲ್ಲನ್ನು ಹಾಕಿಬಿಟ್ಟು ಆಮೇಲೆ ಸ್ವಲ್ಪ ಮಜ್ಜಿಗೆ ಹಾಕಿ ಒಂದು ಒಗ್ಗರಣೆಯನ್ನು ಮಾಡ್ತೀವಿ, ಅಥವಾ ಒಗ್ಗರಣೆನ ಮುಂಚೆನೇ ಮಾಡ್ಕೊಳ್ತೀವಿ ಹುರಿಯುವಾಗಲೇ. ಇದು ತುಂಬ ಚೆನ್ನಾಗಿರುತ್ತೆ. ಹೆಚ್ಚಾಗಿ ಹವ್ಯಕರ ಮನೆಗಳಲ್ಲಿ ಇದನ್ನು ಮಾಡೇ ಮಾಡ್ತಾರೆ ಯಾವುದಾದ್ರೂ ಒಂದು ತರಕಾರಿಯಿಂದ. ನಾನಿವತ್ತು ಹಾಗಲಕಾಯಿ ಬಜ್ಜಿ ಮಾಡಿದ್ದೆ, ಅದ್ರ ಜೊತೆಗೆ ಒಂದು ಅಮಟೆಕಾಯಿಯ ಸಾಂಬಾರು ಮಾಡಿದ್ದೆ, ಸಿಹಿ ಸಾಂಬಾರು. ಇಷ್ಟೇ ಮಾಡಿದ್ದು ಇವತ್ತಿನ ಅಡುಗೆ. ಮಳೆಗೆ ಬಿಸಿ ಬಿಸಿಯಾಗಿ ಅನ್ನ ಸಾಂಬಾರು ಜೊತೆಗೆ ಹಪ್ಪಳ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹಪ್ಪಳ ಹುರಿದ್ಕೊಳ್ತಾ ಇದ್ದೀನಿ. ಇದು ಬೇಸಿಗೆಯಲ್ಲಿ ಮಾಡಿಟ್ಕೊಂಡಿರುವಂತಹ ಹಪ್ಪಳ, ಹಲಸಿನಕಾಯಿದು, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಒಂದು ಸರಿ ಈ ಥರ ಮಾಡಿ ಡಬ್ಬಿಯಲ್ಲಿ ತುಂಬಿಟ್ಕೊಂಡ್ರೆ ಎರಡು ದಿನ ತಿನ್ಬೋದು. ಹಾಗಾಗಿ ಒಂದೇ ಸಲ ನಾನು ಸ್ವಲ್ಪ ಜಾಸ್ತಿನೇ ಹುರಿದ್ಕೊಳ್ತಾ ಇದ್ದೀನಿ.
ಹಾಯ್, ಇವಾಗ ಸಮಯ ಒಂದು ನಾಲ್ಕು ಗಂಟೆ ಆಯಿತು ಮಧ್ಯಾಹ್ನದ ನಂತರ. ಊಟ ಮುಗಿಸಿ ಸ್ವಲ್ಪ ಹೊತ್ತು ಮಲಗಿದ್ದೆ. ಮಲಗ ಆವಾಗಂತೂ ಸಖತ್ತಾಗಂದರೆ ಸಿಕ್ಕಾಪಟ್ಟೆ ಮಳೆ ಬರಿತಾ ಇತ್ತು. ಇವಾಗ ಸ್ವಲ್ಪ ಓಕೆ, ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಹಾಗಾಗಿ ಇಲ್ಲೇ ನಮ್ಮ ಮನೆತನದವರೊಬ್ಬರ ಮನೆ ಹತ್ರ ಹೋಗ್ಬಿಟ್ಟು ಬರೋಣ ಅಂತ, ಅವರು ನಮ್ಮ ಚಿಕ್ಕಪ್ಪ ಆಗಬೇಕು, ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಬರೋಣ ಅಂತ. ಸುಮಾರು ದಿನ ಆಗೋಯ್ತು ಅವ್ರ ಮನೆಗೆ ಹೋಗ್ದೇನೆ, ಹೆಚ್ಚು ಕಡಿಮೆ ಒಂದು ಒಂದೂವರೆ ತಿಂಗಳಾಯಿತು. ಹೇಳ್ತಾ ಇದ್ರು ಬಂದೇ ಇಲ್ಲ ಅಂತ. ಅದಕ್ಕೆ ಇವತ್ತು ಸ್ವಲ್ಪ ಮಳೆ ಕಡಿಮೆ ಇದೆ, ಹೋಗಿ ಬರೋಣ ಅಂತ ಅಂದ್ಕೊಂಡೆ. ಹಾಗೆ ಒಂದು ಹಲಸಿನಕಾಯಿ ಇದೆ ಅಂತ ಕೂಡ ಹೇಳಿದರು. ಇವಾಗ ಹಲಸಿನಕಾಯಿ ಸೀಸನ್ ಎಲ್ಲ ಮುಗೀತಾ ಬಂದಿದೆಯಲ್ಲ, ಸೊ ಲಾಸ್ಟ್ ಒಂದು ಹಲಸಿನಕಾಯಿ ಇದೆ ಬಾ ಅಂತ ಹೇಳಿದರು. ಚೀಪ್ಸು ಅಥವಾ ಹಲಸಿನಕಾಯಿ ಹುಳಿ ಏನಾದರೂ ಮಾಡೋದಕ್ಕಾಗತ್ತೆ ಅಂತ ನಾನು ಹೊರಟಿದ್ದೀನಿ. ನೋಡೋಣ, ಅಲ್ಲಿ ಹೋದ್ಮೇಲೂ ಕೂಡ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗತ್ತೆ ಅಂತ ನೋಡ್ತೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಲೆನಾಡಲ್ಲಿ ಈ ರೀತಿ ಮಳೆಗಾಲದಲ್ಲಿ ಸಖತ್ತಾಗಿರುತ್ತೆ ವೆದರು. ಈ ವೆದರ್ನ ನೀವು ಕೂಡ ಎಂಜಾಯ್ ಮಾಡ್ಬೋದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರ ಮುಖಾಂತರ. ಯಾಕಂದರೆ ಮಲೆನಾಡಿನ ವೀಡಿಯೋಸ್ಗಳು ತುಂಬ ಬರ್ತಾ ಇರುತ್ತೆ. ಈಗಂತೂ ಗದ್ದೆ ನಾಟಿ ಇನ್ನೇನು ಶುರು ಆಗ್ತಾ ಇದೆ, ಒಂದೊಂದೇ ಅದರ ಪ್ರೊಸೆಸಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ಅಡಿಕೆ ಅಡಿಕೆಗೆ ಔಷಧಿ ಹೊಡೆಯುವಂತಹದ್ದು ಇದೆಲ್ಲ ಕೂಡ ಶುರುವಾಗ್ತಾ ಇದೆ. ಮಲೆನಾಡಲ್ಲಿ ಮಳೆ ಬಂತು ಅಂತಂದರೆ ಕೆಲಸಗಳು ತುಂಬಾ ಸ್ಟಾರ್ಟ್ ಆಗಿಬಿಡುತ್ತೆ. ನೀವು ಕೂಡ ಆ ಕೆಲಸಗಳನ್ನು ಎಲ್ಲ ನೋಡ್ಬೋದು, ಹಾಗೆ ಎಂಜಾಯ್ ಕೂಡ ಮಾಡ್ಬೋದು ಅಂತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ನಾನು ಹೊರಟಿದ್ದೀನಿ, ನೋಡೋಣ ಅಲ್ಲಿ ಹೋದ್ಮೇಲೆ ವ್ಲಾಗನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಚಿಕ್ಕಪ್ಪನ ಮನೆಗೆ ನಾನು ಬರುವಷ್ಟೊತ್ತಿಗೆ ಅವರು ಹಲಸಿನಕಾಯಿ ಕುಯ್ಯೋದಕ್ಕೆ ರೆಡಿ ಆಗ್ತಾಯಿದ್ರು. ಅವ್ರ ಜೊತೆಗೆ ಹೋದೆ, ಹಲಸಿನಕಾಯಿ ಕುಯ್ದರು. ಅದಾದ ನಂತರ ಅದನ್ನೆಲ್ಲ ತೊಗೊಂಬಂದ್ಬಿಟ್ಟು ಅದನ್ನೆಲ್ಲ ಸೊಳೆ ತೆಕ್ಕೊಂಡೇ ತೊಗೊಂಡು ಬಂದಿದ್ದೀನಿ ನಾನು. ಯಾಕಂದರೆ ತುಂಬ ವೆಯ್ಟ್ ಇರುತ್ತಲ್ವ, ಅದನ್ನು ಹೊತ್ಕೊಂಡು ಬರೋಕ್ಕಾಗಲ್ಲ ಪೂರ್ತಿ ಹಲಸಿನಕಾಯಿ ಅಂತ. ತೊಳೆನೆಲ್ಲ ಬಿಡಿಸ್ಕೊಂಡು ತೊಗೊಂಡು ಬರ್ತಾ ಇದ್ದೆ. ತೊಳೆನೆಲ್ಲ ಬಿಡಿಸ್ಕೊಂಡು ತೊಗೊಂಡು ಬರ್ತಾ ಇದ್ದೆ. ಅಷ್ಟರಲ್ಲಿ ಚಿಕ್ಕಮ್ಮ ಇದೇನೋ ಮಾಡಿದ್ದೀನಿ ತೋರಿಸ್ತೀನಿ ಬಾ ಅಂತ ಕರೆದ್ರು. ಇದು ತೆಂಗಿನ ಹೆಡೆಯಿಂದ ಮಾಡಿದ್ದು, ಹಸಿ ಹೆಡೆಯಿಂದ ಈ ರೀತಿ ಮಾಡ್ತಾರಲ್ಲ, ತಟ್ಟಿಗೆ ಮಾಡ್ತಾರೆ, ಸಖತ್ತಾಗಿರತ್ತೆ ಇದು ಮಾಡೋದಕ್ಕೆ. ನನಗೆ ಇದನ್ನು ಮಾಡೋದಕ್ಕೆ ಬರಲ್ಲ, ಅವ್ರು ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ. ಒಬ್ಬೊಬ್ಬರ ಟ್ಯಾಲೆಂಟ್ ಒಂದೊಂದು ಥರ ಇರುತ್ತೆ. ಇವ್ರು ಇಂಥದನ್ನೆಲ್ಲ ಮಾಡ್ತಾರೆ, ನನಗೂ ತುಂಬ ಇಷ್ಟ ಆಯಿತು, ಅದಕ್ಕೆ ನಿಮಗೂ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ಕೊಡ್ತಾ ಇದ್ದೀನಿ. ಹಾಗೆ ದೀಕ್ಷಿತಾ ಕೂಡ ಸ್ಕೂಲಿಂದ ಬಂದಿದ್ಲು. ಅವಳು ಬಂದ ತಕ್ಷಣ ಏನಾದರೂ ತಿನ್ನೋದಕ್ಕೆ ಬೇಕು ಅಂತ ಹೇಳಿದ್ದಕ್ಕೆ ಚಿಕ್ಕಪ್ಪ ಚುರುಮುರಿ ಮಾಡ್ತೀನಿ ಅಂತ ಅವರೇ ಮಾಡ್ತಾಯಿದ್ರು.
ಆ.
ಅಂಗಡಿ ವಾಳೆ.
ಚುರುಮುರಿಯನ್ನು ತಿಂದ್ಕೊಂಡು ಅವ್ರ ಜೊತೆ ಎಲ್ಲ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ನಾನು ಸಂಜೆ ಟೈಮ್ಗೆ ವಾಪಸ್ ಮನೆಗೆ ಬಂದೆ. ಇದು ಇವತ್ತಿನ ಒಂದು ಡೇ ವ್ಲಾಗ್. ಬೆಳಗ್ಗಿಂದ ಸಂಜೆ ತನಕ ಏನೇನು ಮಾಡಿದೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನನ್ನ ವಿಡಿಯೋಗಳು ನಿಮಗೆ ಇಷ್ಟವಾಗ್ತಾ ಇದ್ದರೆ ಅದನ್ನು ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ ಅಂತ ಹೇಳ್ತಾ ನಾನು ಮುಂದಿನ ಒಂದು ಇಂತಹದೇ ಉತ್ತಮವಾದಂತಹ ವಿಡಿಯೋದ ಜೊತೆಗೆ ಮಲೆನಾಡಿನ ಹವ್ಯಕರ ಮನೆಯ ವಾತಾವರಣದ ಜೊತೆಗೆ ಮತ್ತೆ ಸಿಗ್ತೀನಿ ನಿಮಗೆ ಅಂತ ಹೇಳ್ತಾ, ಯಾರು ವಿಡಿಯೋಗಳನ್ನು ನೋಡಿದ್ರೋ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for watching.